ಬಿದ್ದು
Hello hello hello.
ಮತ್ತೆ ಗೆಟ್ಟ ಮಂದ್ಯಾಗ ನಾನೇ ಹೆಚ್ಚಂತ ಆನ ಬ್ಯಾಡೋ
Hello hello. ಬ್ಯಾಡೋ ಹೇಸಿ.
ಹಾಲೇನ ಸಬ ಹೋಗಬ್ಯಾಡೋ ಕೆಡಶಿ ಹೊಳೆ ಬಂದಂಗ ಬರಲೆ ಎರಡು ಕಡೆ ಸೋಸೆ.
ಎಂಟು
ಕಂಬದ ಮನೆಯಾಗ
ಕಂಬಿಯನ ಸವ್ಯ
ಬ್ಯಾಡೋ
ಭಕ್ತಿಲಿ ಕರಿ ಗುರವಿಗೆ
ವೀಗೆ ಸ್ಮಾರಶಿ
ವಿಷ್ಣು ಮೋಹಿನಿಯಾಗಿ ವಾದು
ದೋಮೋಹಿಷಿ
ಗುರುವಿನ ಪಾಠ ಪರಿಪೂರ್ಣಿಸಿ.
ಪಾಠ ಏ ಮರವಿಗೆ ಬಿದ್ದು ಮತ್ತೆ ಗೆಟ್ಟ ಮಂದ್ಯಾಗ ನಾನೇ ಹೆಚ್ಚಂತ ಆನ ಬ್ಯಾಡು ಹೇಸಿ ಹಾಲೇನ ಸಬ ಹೋಗಬ್ಯಾಡೋ ಕೆಡಸೆ ಹೊಳೆ ಬಂದಂಗ ಬರಲೆ ಎರಡು ಕಡೆ ಸೋಸೆ.
ಚಂದನಗಿರಿಯಾಗೆ ಚಂಡ ಆಡಲಾಕ ಚಲುವ ಚಂದಿರ
ಗಿರಿಯಾಗ ಲಾಕ ಬೀರಣ ಜನಸೆ
ಅಕ್ಕ ಮಾಯೋಗ ಅದು
ತಮ್ಮ ಕೈವಾಶೆ ಸುಳಿಯಂಗ ಬೆಳೆಸ್ಯಾಳ ಹಾಲ ಬೆಣ್ಣೆ.
ಹೊಳಿ ಬೆಣ್ಣೆ ತಿನಸೆ.
ಏ ಮರವಿಗೆ ಬಿದ್ದು ಮತ್ತೆ ಗೆಟ್ಟ ಮಂದ್ಯಾಗ ನಾನೇ ಹೆಚ್ಚಂತ ಆನ ಬ್ಯಾಡೋ ಹೇಸಿ ಹಾಲಿನ ಸಬ ಹೋಗಬ್ಯಾಡೋ ಕೆಡಸಿ ಹೊಳೆ ಬಂದಂಗ ಬರಲೆ ಎರಡು ಕಡೆ ಸೋಷೆ.
ಹಠ ಮಾರಿ ಬೀರಣ್ಣ ಊಟ ಬಿಟ್ಟು
ಕೊಂತಾನ
ಬಂಗಾರಲ ಹಗ್ಗಿ ಮುತ್ತಿನ
ಮುತ್ತಿನ ಚಂಡ ಬಯಸಿ
ತಮ್ಮನ ಹಠ ನೋಡಿ ಅಕ್ಕ ಗಾಯದಿ
ಎದಿ ಜಲ್ಲನಶಿ
ಆಗ ಮಾಯವ ಮನೆಯಾಗ
ಯಾಗ ಗುರವಿ ಏ ಮರವಿಗೆ ಬಿದ್ದು ಮತ್ತಿಗೆಟ್ಟ ಮಂದ್ಯಾಗ ನಾನೇ ಹೆಚ್ಚಂತ ಆನ ಎರಡು ಹೇಸಿ ಹಾಲಿನ ತಸಬ ಹೋಗ ಎರಡು ಕೆಡಸಿ ಹೊಳ್ಳಿ ಆದಾಗ ಬರಲೆ ಎರಡು ತಡೆ ಸೋಷೆ.
ನೆನಸ. ತಗಳ ಹೊಣ ಮುತ್ತೆ ನುಡಿಯಾಗ
ನುಡಿಯಾಗ ಕಟ್ಟೆ
ಅಕ್ಕ ಹೋಗ್ಯಾಳ ಕೇಳ್ರಿ
ಅಪ್ಪರಸೆ
ಪತ್ಥರ ಮೋನೈನ ಮನೆ ನೋಡಿ
ಮನಿ ನೋಡಿ ಗುರುತೇಶೆ.
ಅಕ್ಕ ಮಾಯಕ್ಕ ಹೊಕ್ಕಳ ಮನ್ಯಾಗ ತುಮ್ಮೇಸಿ.
ಏ ಮರುವಿಗೆ ಬಿದ್ದು ಮತ್ತೆ ಗೆಟ್ಟ ಮದ್ಯಾಗ ನಾನೇ ಹೆಚ್ಚಂತಾನ ಬ್ಯಾಡೋ ಏಸಿ ಹಾಲಿನ ತಸಬ ಹೋಗ ಬ್ಯಾಡೋ ಕೆಡಸಿ ಹೊಳೆ ಬಂದ ಹಂಗ ಬರಲಿ ಎರಡು ತಡೆ ಸೋಸಿ.
ಅಕ್ಕ ಮಾಯಕ್ಕನ ಅರ್ಬಾಟ ನೋಡಿ ಪತ್ತರ ಮೋನಯ ಎತ್ತ
ನೋಡಿ ಗಡಬಡಿಸಿ
ಭಾವ ಭಕ್ತಿಲಿ ಅಕ್ಕನ
ಪಾದಿಗೆ ನಮಸೆ.
ಮಂಡಿಲಿ ಹಸ್ತಿಟ್ಟ ಮಾಯಕ್ಕ ಆಶೆ.
ಏ ಮರುವಿಗೆ ಬಿದ್ದು ಮತ್ತಿಗೆಟ್ಟ ಮಂದ್ಯಾಗ ನಾನೇ ಎತ್ತಾನ ಬ್ಯಾಡೋ ಹೇಸಿ ಹಾಲಿನ ತಸಬ ಹೋಗ ಬ್ಯಾಡೋ ಕೆಡಸಿ ಹೊಳೆ ಬಂದ ಹಂಗ ಬರಲಿ ಎರಡು ದಡೆ ಸೋಸೆ.
ಕಂಡರ್ ಕೈಯನ ಚಂಡ ನೋಡಿ ಕುಂತನ ಬೀರು.
ಚೆಂಡು ನೋಡಿ ಹಠ ಮಾಡಿ.
ಇವ ಎಟ್ಟ ಹಠ ಮಾಡ್ತಾನ ಬೀರಣ್ಣ ದೇವ್ರು. ಹಲೋ ಹಲೋ, ಸ್ವಲ್ಪ ಇದಕ್ ಮೈಕ್ ಬಿಡ್ರಿ, ಇದಕ್ ಬಿಡ್ರಣ್ಣ.
ಎಟ್ಟು ಮಾಡ್ತಿ ಮಾಡು ಸಿದ್ದಣ್ಣ ಸಿದ್ದು ಅಣ್ಣ. ಬಿಡ ಸ್ವಲ್ಪ ಬಿಡ್ರಿ, ಸ್ವಲ್ಪ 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 ಬಿಡ್ರಿ,
ಯಾನ ಇಲ್ಲಿ ಹುಮ್ಮಸ್ಸ ಬರುವತನ ಇದೇ ಬಿಟ್ಟಿದೆ ನೋಡು. ಅಟ್ಟೆಲ್ಲ ಏನ್ ತಂದ್ರಿಪ್ಪ, ಅದಕ್ಕೂ ಈ ಬಾತಿಗೆ ಬರೋದು.
ಬಿಡು ಬಿಡು ಪಾಟ್ನ ಬಿಡ್ರಿ, ಬಿಡ್ತಾರಲ್ರಿ ಅವ್ರು.
ಹಲ್ ಇದು ನೋಡ್ರಿ, ಎರಡ ಮೈಕ್ ಕೊಡೋಣ, ಫುಲ್ ಪೇವರ್ ಕೊಡ, ಎರಡ ಕೊಡ ನಮಗ.
ಬಿಡ್ರಿ ಪಾಟ್ನ ಬಿಡ್ರಿ.
ಅವು ಹಿಮ್ಮೇಳದೊಂದು ಮುಮ್ಮೇಳದೊಂದು.
ಕೊಡ್ತಾರ ಕರೆ ಪೀವರ್ರಿ ಅವ್ರ.
ಹಲ್ ಹಲೋ
ಮಂಗಳಾರತಿ ಆಗೋತನ ಅಟ್ಟೇರಿ, ನೀವು ಹಾಳಿ ಒಯ್ದಿರಿ ಮನೆಗೆ.
ಹಲ್.
ಹಲೋ.
ಹಲ್. ಇದೇ ಬಿಟ್ಟಿದ್ರು ನೋಡೋಣ, ಇದೇ ಆಡೋತ್ ಮುಂದೆ ಬಿಟ್ಟಿದ್ರು ನೋಡ. ಮತ್ತೇನೋ ಕೈಯಾಡ್ಸಿರಿ ಇಲ್ಲಿ.
ನಾನೇ ಹೆಚ್ಚಂತಾನ ಬ್ಯಾಡು ಹೇಸಿ, ಹಾಲಿನಂತ ಸಭಾ ಹೋಗ್ಬ್ಯಾಡು ಕೆಡಸಿ, ಹೊಳೆ ಬಂದಾಗ ಬರಲಿ ಎರಡು ದಡಿ ಸೋಸಿ.
ತಾರ ಮೋಲಯ ಕಾಸಿ ಪೆಟ್ಟು ಹೊಡೆದ ಕೆಳಗಿನ ಭೂಮಿ ನಿಂತು ಅಲ್ಲಾಡಿಸಿ, ಹಕ್ಕಿ ಪಕ್ಷಿ ರಾಗ ರಸ ಮಾಡಿ ರೋಷಿ, ದೇವಿ ಪಾರ್ವತಿ ಸಂಭೋಗ ಕೇಳಳ ಯಬುಸಿ.
ಅಲ್ಲಾಡಸಿ. ರೋಷೆ. ಏ ಮರುವಿಗೆ ಬಿದ್ದು ಮತ್ತಿಗೆಟ್ಟ ಮಂದ್ಯಾಗ ನಾನೇ ಹೆಚ್ಚಂತಾನ ಬ್ಯಾಡು ಹೇಸಿ, ಹಾಲಿನಂತ ಸಭಾ ಹೋಗ್ಬ್ಯಾಡು ಕೆಡಸಿ, ಹೊಳಿ ಬಂದಂಗ ಬರಲಿ ಎರಡು ದಡಿ ಸೋಸಿ.
ಹೇ ಮುಕ್ಕಣ್ಣ ಶಿವರಾಯ ಸೋಸಿ ನೋಡತನ ಚಂದನಗಿರಿಯಾಗ ಹೆದರಾಸಿ, ಅಕ್ಕ ಮಾಯವನ ತಮ್ಮನ ಚಂಡ ದರ್ಪೇಸಿ, ಕಾಬ್ರ್ಯಾಗ ಬ್ಯಾಡ ಗೌರಿ ಹಣ ರಕ್ಷಿಸಿ.
ನೆದರಾಶಿ. ಧರ್ಪೇಶಿ. ಏ ಮರುವಿಗೆ ಬಿದ್ದು ಮತಿಗೆಟ್ಟ ಮಂದ್ಯಾಗ ನಾನೇ ಹೆಚ್ಚಂತಾನ ಬ್ಯಾಡು ಹೇಸಿ, ಹಾಲಿನಂತ ಸಭಾ ಹೋಗಿ ಬ್ಯಾಡು ಕೆಡಸಿ, ಹೊಳಿ ಬಂದಂಗ ಬರಲಿ ಎರಡು ದಡಿ
ಹಲೋ ಹಲೋ.
ಹೇ ಬೆಳಗಾವ ಜಿಲ್ಲಾ ಯರಗಟ್ಟಿ ತಾಲೂಕ ಮುಗಳದಾಗ ಮಾಳಪ್ಪ ನೆಲಸಿ, ಗಟ್ಟಿ ನುಡಿಯಾಗ ತವ ಯುಗದ ಅಮಾವಾಸಿ, ಮುಗಳ ಸೋಮಿತ್ರ ಸಾಹಿತ್ಯ ಸೋವಿಸಿ.
ಸೋಸಿ. ಅಪ್ಪ ನೆಲಸಿ. ಏ ಬೆಳಗಾವ ಜಿಲ್ಲಾ ಯರಗಟ್ಟಿ ತಾಲೂಕ ಮುಗಳಾಳದಾಗ ಮಾಳಪ್ಪ ನೆಲಸಿ, ಗಟ್ಟಿ ನೋಡೆಯಾಗತಾವ ಯುಗದಿ ಅಮಾವಾಸ್ಯೆ, ಮುಗಳ ಸೋಮಿತ್ರ ಸಾಹಿತ್ಯ ಶೋಭೇಶೆ.